ಮೊನ್ನೆ ಮಂತ್ರಿಗಳಲ್ಲಿ ಮನವಿ ಮಾಡ್ತಕ್ಕಂಥ ಸರ್ ಸರ್ ಏಳು ಸಾವಿರಕ್ಕಿಂತ ಮೇಲೆ ಅಂತ ತಿಳ್ಕೊಂಡಾಗ ನಂಬಲ್ಲಿ ಉತ್ತರ ಕರ್ನಾಟಕ ಕಲ್ಯಾಣ ಕರ್ನಾಟಕ ಮಂತ್ರಿಗಳೇ ಸರ್ ನಮ್ಮಲ್ಲಿ ಮೈಲಾಪುರ ಜಾತ್ರೆ ಅಂತ ನಡೀತೆ ಸರ್ ಒಂದು ಲಕ್ಷ ಜನ ಸೇರ್ತಾರೆ ಸರ್ ಈಗ ಅಬ್ಬೆ ತುಮ್ಕೂರ್ ಜಾತ್ರೆ ಅಂತ ನಡೀತೆ ಸರ್ ಅಲ್ಲಿ ಐವತ್ತರಿಂದ ಅರವತ್ತು ಸಾವಿರ ಜನ ಒಂದು ವಾರ ಇರ್ತಾರೆ ಸರ್ ಈಗ ಇದು ಏನಾಗುತ್ತೆ ಸರ್ ಅಂತಂದ್ರೆ ಈಗ ನೀವು ಕೊಡ್ತಕ್ಕಂತ ಕಾಯ್ದೆ ಎಂತಂದ್ರೆ ಆ ಬ್ರಿಟಿಷರ ಆಳವಕ್ಕೆ ಹೋಗಿ ಪೊಲೀಸ್ ಅಂಬ ಬ್ರಿಟಿಷರ್ನ ನಮ್ಮ ಮೇಲೆ ಎಂತಂದ್ರೆ ಏರ್ತಕ್ಕಂಥ ಕೆಲಸ ಆಗುತ್ತೆ ಮಂತ್ರಿಗಳೇ ಒಂದೇದ್ ಸರ್ ಸರ್ ಎರಡನೇದು ಏನ್ ಮಾಡಿದಿರಿ ಸರ್ ಅಂದ್ರೆ ಹತ್ತು ದಿನ ಮುಂಚಿತವಾಗಿ ಪರ್ಮಿಷನ್ ತಗೋಬೇಕಂತ ಹೇಳ್ತೀರಿ ಸರ್ ಗೃಹ ಮಂತ್ರಿಗಳು ತಾವು ಮೊನ್ನೆ ಪೊಲೀಸ್ ಸ್ಟೇಷನ್ ಉದ್ಘಾಟನೆಗೆ ಯಾದಗಿರಿಗೆ ಬಂದ್ಬಿಟ್ರಿ ಎರಡು ದಿನ ಮುಂಚೆನೆ ಎಂತಂದ್ರೆ ಕಾರ್ಯಕ್ರಮ ಆಯೋಜನೆ ಸರ್ ಸರ್ ಒಂದ್ ನಿಮಿಷ ನಿಮಿಷ ಸರ್ ನಾ ಕೊಡ್ತೀನಿ

ಕಲೆಕ್ಟರ್ ನೀನು ನೀವು ಪ್ರತಿ ಸಲ ಈ ರೀತಿ ಕೆಲಸ ಮಾಡಬಾರ್ದು ಇಲ್ಲ ಬೇಕಾ ಬೇಡವಾ ಪ್ರತಿ ಸಲ ಮಾತಿಗೆ ಕೆಲಸ ಮಾಡಿ ಅದನ್ನ ನೀವು ಮಾತ್ರ ವಿಚಾರ ಮಾಡಿ ಪ್ರತಿ ಸಲ ನಾವು ಮಾತಾಡೋದೇ ನಾನು ಹೇಳುವಂತದ್ದು ನಿಮ್ಗೆ ಪ್ರತಿ ಸಲ ಅದನ್ನೇ ನಾನು ಹೇಳ್ತಾ ಇದ್ದೇನೆ ಪ್ರತಿ ಸಲ ನೀವು ನಾವು ಮಾತಾಡ್ತಕ್ಕಂಥ ಅಧ್ಯಕ್ಷರೇ

ನೀವು ಅದು ಹೇಳ್ತಾರೆ ಸಂಬಂಧಪಟ್ಟ ಮಾತಾಡಿ ಇಲ್ಲಿಗೆ ಸಂಬಂಧಪಟ್ಟ ಮಾತಾಡಿ ಆಗುತ್ತಿದ್ದಾನೆ ಮೇಡಮ್ ಇದನ್ನು ನೋಡಿ

ಆದ್ರೆ ಈಗ ಅದಾದ್ಮೇಲೆ ಈಗೇನು ಕ್ಷೇತ್ರ ಶ್ರೇಷ್ಠ ಸ್ರೇಷ್ಠ ಸಂಸ್ಕೃತಿ ಆಗ್ಬೇಕಾದವ್ರ ನೀವೆಲ್ಲ ಆದ್ರಿಂದ ನಿಯಮಗಳನ್ನು ನೋಡ್ಬೇಕು ನಮ್ಮ ಟ್ರೆಡಿಷನ್ ನೋಡ್ಬೇಕು ತಾಳ್ಮೆ ಇರ್ಬೇಕು ಎಕ್ಸ್ರೇ ಈಗ ಅವರು ಮೊದಲ ಬಾರಿಗೆ ಬಂದಾರೆ ಆಯ್ತು ಸದೀಪ ಮೊದಲ ಬಾರಿಗೆ ನಾನು ಹೇಳುವಂಥದ್ದು ಏನಿದೆ ನೀವೇನಾಗ ಎತ್ತಿನ ಗಾಣಕ್ಕೆ ಇದು ಕಟ್ಟಂಗಿಲ್ಲ ನೋಡಿ ಇದ್ರಾಗ ನಮ್ಗೆ ಇದು ಇನ್ನು ನಾಲ್ಕು ಬಿಲ್ ಇದೆ ಅವ್ಕಾ ಎತ್ತಲ್ಲ ಅರ್ಥ ಮಾಡಿಕೊಳ್ಳಿ ಅಕ್ಷರದವ್ರು ಇಲ್ಲೀಗ ಇನ್ನು ನಾಲ್ಕು ಬಿಲ್ ಇದೆ ಈ ಕಾರೀತಿ ಅದನ್ನ ಉಪಯೋಗ ಉಪಯೋಗ ನಾನು ಹೇಳಿ ಕೇಳಿ

ನಮ್ಮಲ್ಲಿ ಏನು ಹೇಳಬೇಕಾಗಿರ್ತವಲ್ಲ ಇಲ್ಲಿ ಈಗ ಪ್ರಥಮ ಬಿಲ್ ಮಾತ್ರ ಬಂದಿದೆ ಇನ್ನು ನಾಲ್ಕು ಬಿಲ್ ಬರ್ಲಿಕ್ಕಿದೆ ಇದನ್ನ ನಾಲ್ಕೈದು ಜನ ಮಾತಾಡಿದ್ದಾರೆ ಈಗಾಗಲೇ ಒಂದು ಬಿಲ್ ಗೆ ಜನ ಕೂಡ ಅಂತ ಎಲ್ಲಿ ಇರುವುದಿಲ್ಲ ಎರಡು ಮೂರು ಜನ ಮಾತಾಡಿ ಮತ್ತೆ ನೇರವಾಗಿ ತರ್ತಾರೆ ಆದ್ರೂ ಕೂಡ ಫಸ್ಟ್ ಟೈಮ್ ಇರಲಿ ಇನ್ನೊಬ್ರು ಇರ್ಲಿ ಅಂತೇಳಿ ನಾವು ಮಾತಾಡೋದು ಅವಕಾಶ ಮಾಡಿ ಕೊಡ್ತಾ ಇದ್ದೇವೆ ನೀವು ಹೆಚ್ಚು ಸಮಯ ಒಬ್ಬ ಸದಸ್ಯನಿಗೆ ಎರಡು ನಿಮಿಷ ನೀವು ನೀವು ಪಾರ್ಲಿಮೆಂಟ್ ಸರ್ ನೀವು ಪಾರ್ಲಿಮೆಂಟ್ ತೆಗೆದು ನೋಡಿ ಎರಡು ನಿಮಿಷ ಎರಡು ನಿಮಿಷ ಕ್ಲೋಸ್ ನೀವು ತುಂಬಾ ಬೇಕಾದವರಿಗೆ ಒಂದು ಗಂಟೆ ಕ್ವಶನ್ ಅದು ನೀವು ನಿಮ್ಮ ತಪ್ಪಿದು ಆಯ್ತು ಅಮ್ಮ ಮೀಡಿಯಾ ಸರಿಪಡಿಸಿ ಬಿಲ್ ಬೇಕಾ ಬೇಡವಾ ಹೇಗೆ ಅದನ್ನ ಆ ಸೀಮಿತ ನೀವು ಯಾಕೆ ನಿಲ್ತೀರಿ ನೀವೆಲ್ಲ ಯಾಕೆ ನಿಲ್ತೀರಿ ಬಗ್ಗೆ ಅಪಾರ ಗೌರವ ಇದೆ ಎಲ್ಲರಿಗೂ ನಿಮಿಷ ನಾನು ಎಲ್ಲ ಸದಸ್ಯರಾಜ್ ಚೆನ್ನಾಗ್ ನಾನು ಸಂಬಂಧಪಟ್ಟ ಒಂದು ನಿಮಿಷ ಬಿಲ್ಲಿಗೆ ಸಂಬಂಧಪಟ್ಟಾಗಿ ಮಾತಾಡಿ ಒಂದು ವಿಚಾರ ಮಾತಾ ನಮ್ಗೆ ಹೇಳಿಕೆ ಬಹಳಷ್ಟು ಇರ್ಬೋದು